ಇವತ್ತು ನೀವು ಸೋತಿದ್ದೀರಾ? Don't worry. ಬಹುಶಃ ಗೆಲುವಿನ ಅವಶ್ಯಕತೆ ನಿಮಗಿಂತಲೂ ಗೆದ್ದಿರುವವರಿಗೆ ತುಂಬ ಇತ್ತೇನೋ. ಹೃದಯ ಒಡೆದು ಚೂರ್ ಚೂರಾಗಿದೆನಾ? Then also don't worry. ಬಹುಶಃ ಯಾರೋ ಇಬ್ಬರ ಹೃದಯ ಜೋಡಿಸುವ ಪುಣ್ಯದ ಕಾರ್ಯದಲ್ಲಿ ನಿಮ್ಮ ಪಾಲಿತ್ತೇನೋ. ಏನಾದರೂ ಕಳ್ಕೊಂಡಿದ್ದೀರಾ? Again same, don't worry. ಯಾರ ಹಣೆಯ ಬರಹದಲ್ಲಿತ್ತೋ ಬಹುಶಃ ಅವ್ರಿಗೆ ಸಿಕ್ಕಿರಬಹುದೇನೋ. ತುಂಬ ನೋವಿನಲ್ಲಿದ್ದೀರಾ? ಒಂದೇ ಒಂದು ಮುಗುಳು ನಗೆ, ಆ ನಿಮ್ಮ ನೋವು ತಪ್ಪು ವಿಳಾಸಕ್ಕೆ ಬಂದಿದ್ದೀನಿ ಅಂತ ಯೂಟರ್ನ್ ತಗೊಂಡು ವಾಪಸ್ ಆಗ್ಬಹುದೇನೋ. ತುಂಬ ಖುಷಿಯಾಗಿದ್ದೀರಾ? ನಿಸ್ಸಂಕೋಚವಾಗಿ ಹಂಚಿ. ಯಾರದ್ದೋ ಆರೋಗ್ಯ, ಯಾರದ್ದೋ ಜಗಳ, ಕಲಹ, ಮನಸ್ತಾಪಗಳಿಗೆ ಉತ್ತಮವಾದ ಔಷಧಿ ಆಗ್ಬಹುದೇನೋ. ಸೊ ಜೀವನವೆಂಬ ಬದುಕನ್ನು ಜೀವಿಸುವುದು ಹೇಗೆ? ಪರಿಸ್ಥಿತಿ ಯಾವುದೇ ಇರಲಿ, ಮುಖದ ಮೇಲಿರಲಿ ಒಂದು ಮುಗುಳು ನಗೆ. ಸ್ನೇಹಿತರೆ, life is all about how we respond to every pain we feel throughout. So find something positive in every situation.